ಯೂಶ್ವಲಿ ಫಿಶ್ಶು ಅಂದರೆ ಸುಮಾರು ಜನಕ್ಕೆ ತುಂಬ ಇಷ್ಟ. ಅದರಲ್ಲೂ ನಮ್ಮ ಮನೇಲಿ ನನ್ನ ಮಕ್ಳಿಗಂತೂ ತುಂಬ favourite. Welcome to Hema Nagaraj Vlogs. ನಾನು ಹೇಮಾ. ನಾವು ಕುಕ್ಕಿಂಗ್ ವೀಡಿಯೋ ಮಾಡೋದು ಮುಖ್ಯ ಅಲ್ಲ, ಸುತ್ತ ಕ್ಲೀನ್ ಮಾಡ್ಕೊಳ್ಬೇಕು, ಎಲ್ಲ ನೀಟ್ ಮಾಡ್ಕೊಳ್ಬೇಕು, ಒಂಚೂರು ಕಸ ಕಾಣಿಸ್ಬಾರ್ದು, ಮೇಲ್ಗಡೆ ಆನಿಯನ್ ರಿಂಗ್ಸ್ ಇಡಬೇಕು. ನಾವು ಮಾಮೂಲಿ ಮನೇಲಿ ತಿನ್ನೋಕ್ಕೆಲ್ಲ ನಾವು ಇಡಲ್ಲ, ಬಟ್ ಇದರಲ್ಲಿ ಇಡಲೇಬೇಕು. ಯಾಕಂದರೆ ವೀಡಿಯೋ ಶೂಟ್ ಮಾಡ್ತಿದ್ದೀವಲ್ಲ, ಎಲ್ಲರೂ ನೋಡಬೇಕು. ಇಷ್ಟೆಲ್ಲ ಕಷ್ಟ ಇದೆ ಕುಕ್ಕಿಂಗ್ ವೀಡಿಯೋಗೆ ಅಲ್ವಾ? So welcome to my channel once again ಅಂತ ಹೇಳ್ತಾ ಇವತ್ತು ನಾನು ವಂಜ್ರ ಮೀನನ್ನ ಯಾವ ರೀತಿ ಫ್ರೈ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಇದಕ್ಕೊಂದು ಸೀಕ್ರೆಟ್ ಮಸಾಲೆ ಇದೆ. ಇದು ನಮ್ಮ ಅಜ್ಜಿ ಕಾಲದಿಂದನೂ ಮಾಡ್ಕೊಂಡು ಬಂದಿರೋ ಒಂದು ಮಸಾಲೆ, ಇವತ್ತು ಡಿಸ್ಕ್ಲೋಸ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ಇಲ್ಲಿ ಒಂದು ಎರಡರಿಂದ ಮೂರು ಸೌಟಷ್ಟು ಎಣ್ಣೆನ ಕಾಯಿಸಿಟ್ಟಿದ್ದೀನಿ. ಚೆನ್ನಾಗಿ ಕಾಯಬೇಕು ಎಣ್ಣೆ, ಹಪ್ಪಳ ಎಲ್ಲ ಕರಿತೀವಲ್ಲ ಅಷ್ಟು ಚೆನ್ನಾಗಿ ಕಾದಿರಬೇಕು. ಅದಕ್ಕೆ ಒಂದು ಕೈ ಮುಷ್ಟಿಯಷ್ಟು ಪುದೀನ ನೋಡ್ಕೊಳ್ಳಿ ಎಷ್ಟು ಬೇಕು ಅಂತ, ಮತ್ತು ಅದರಲ್ಲಿ ಅರ್ಧ ಕೊತ್ತಂಬರಿ, ಅದರಲ್ಲಿ ಅರ್ಧ ಕರ್ಬೇವಿನ ಸೊಪ್ಪು. ತುಂಬ ಏನಂತೀವಿ ಎಣ್ಣೆ ಸಿಡಿಯತ್ತೆ, ಅದರಿಂದನೇ ನಾನು ಕ್ಯಾಮ್ರಾನ ಹಿಂದೆ ತೊಗೊಂಡು ಬಂದೆ. ಸೊ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಈ ಥರ ಮಸಾಲೆ ಮಾಡ್ಕೊಂಡು ಮಾಡಿ ನೀವೇ ಹೇಳ್ತೀರಾ, ಹೌದು ಹೇಮಾ ಸೂಪರಾಗಿತ್ತು ಅಂತ. ಇದೇ ಸೀಕ್ರೆಟ್ ಇಂಗ್ರೀಡಿಯೆಂಟ್, ನಮ್ಮ ಅಜ್ಜಿ ಕಾಲದಿಂದನೂ ಇದೇ ಥರ ಮಾಡ್ಕೊಂಡು ಬರ್ತಾ ಇರೋದು ನಾವು. ಫಿಶ್ ಫ್ರೈ ಮಾಡಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಅಂಗಡಿಲೆಲ್ಲ ರೆಡಿಮೇಡ್ ಪೌಡ್ರ್ ಸಿಗುತ್ತೆ, ಕೆಲವರು ಕೆಂಪು ಮಸಾಲೆ ಎಲ್ಲ ಹಾಕ್ತಾರೆ. ಸೊ ನಾನು ಈ ಥರ ಮಾಡ್ತಿದ್ದೀನಿ. ಇದನ್ನು ಫ್ರೈ ಮಾಡಿ ಎತ್ತಿಟ್ಕೊಳ್ಬೇಕು. ಯಾವುದನ್ನು? ಪುದೀನ ಮತ್ತು ಕೊತ್ತಂಬರಿ ಮತ್ತು ಕರ್ಬೇವಿನ ಸೊಪ್ಪನ್ನ. ಅದಾರದ್ಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಚಮಚದಷ್ಟು ಗರಂ ಮಸಾಲೆ ಹಾಕಬೇಕು, ಒಂದು ಚಮಚದಷ್ಟು ಅಚ್ಕಾರದ ಪುಡಿ. ನಿಮ್ಗೆ ಅಚ್ಕಾರದ ಪುಡಿ ಬೇಡ ಅಂತಂದರೆ ಹಸಿಮೆಣಸಿನ್ಕಾಯಿನ ಫ್ರೈ ಮಾಡಿ ಹಾಕ್ಕೊಂಡು ಒಂದು ಎರಡು ಚಮಚದಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು. ಪುದೀನ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪನ್ನ ಫ್ರೈ ಮಾಡ್ಕೊಂಡಿದ್ದೀನಿ. ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಬೇಡ ಅಂದರೆ ಹಸಿಮೆಣಸಿನ್ಕಾಯಿನ ಫ್ರೈ ಮಾಡಿ ಹಾಕ್ಕೊಳ್ಳಿ. ಉಪ್ಪು, ಎರಡು ಚಮಚ ಕಾರ್ನ್ಫ್ಲೋರು, ಒಂದು ಚಮಚದಷ್ಟು ಕ ಅಕ್ಕಿ ಹಿಟ್ಟು, ಮೈದಾ ಹಾಕಿಲ್ಲ, ಕಡಲೆ ಹಿಟ್ಟು ಹಾಕಿಲ್ಲ, ಚಿಟಿಕೆ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ತಾಯಿದ್ದೀನಿ, ಒಂದು ಚಮಚ. ಎರಡು ಚಮಚ ಕಾರ್ನ್ಫ್ಲೋರ್ ಅಂದರೆ ಒಂದು ಚಮಚ ಅಕ್ಕಿ ಹಿಟ್ಟು. ಸೊ ಇದನ್ನು ಫೈನ್ ಪೌಡ್ರ್ ಮಾಡ್ಕೊಳ್ಬೇಕು ಮಿಕ್ಸಿಲಿ. ಇದನ್ನು ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದಕ್ಕೆ ನೀರು ಹಾಕಿ ಕಲಿಸ್ತಾರೆ ಯೂಶ್ವಲಿ, ಮೊಟ್ಟೆ ನೀರು ಎಲ್ಲ ಹಾಕಿ ಕಲಿಸ್ತಾರೆ ಅಂಗಡಿಯಿಂದ ತೊಗೊಂಬಂದಿದ್ದು ಕಬಾಬ್ ಪೌಡ್ರು. ಇದನ್ನು ನಾವು ಮನೇಲೇ ಮಾಡ್ಕೊಳ್ಳೋ ಗ್ರೀನ್ ಕಬಾಬ್ ಪೌಡ್ರು. ಇದನ್ನು ಎಣ್ಣೆ ಹಾಕ್ತೇನೆ ಈ ಪೌಡ್ರನ್ನ ನೀವು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ, ಎಣ್ಣೆ ಹಾಕ್ಕೊಂಡು ನೀಟಾಗಿ ಈ ಥರ ಒಂದು ಸಲ ಮಿಕ್ಸಿ ಆಡಿಸ್ಬಿಟ್ರೆ ಒಳ್ಳೆ ತಿಕ್ ಪೇಸ್ಟ್ ಬರುತ್ತೆ. ಇಲ್ಲಿ ನಾನು ವಂಜ್ರ ಮೀನು ತೊಗೊಂಡಿದ್ದೀನಿ. ಯಾವುದಾದ್ರೂ ಮೀನು ಫ್ರೈ ಮಾಡ್ಕೊಳ್ಳೋಕ್ಕೆ ನೀವು ಯೂಸ್ ಮಾಡ್ಬೋದು, ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಮ್ಯಾರಿನೇಟ್ ಮಾಡಿಬಿಡಬೇಕು ಆ ಥರ ಎಲ್ಲ ಏನಿಲ್ಲ. ಒಂದು ಹತ್ತು ನಿಮಿಷ ಮಿನಿಮಮ್ಮು, ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಎಷ್ಟೊತ್ತಾದ್ರೂ ಬಿಡಿ, ಮಿನಿಮಮ್ ಒಂದು ಹತ್ತು ನಿಮಿಷ ಇಡಬೇಕಿದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂಚೂರು ಅದು ಕೋಟಿಂಗ್ ಇದೆಯಲ್ಲ ಬಿಟ್ಕೊಳ್ಳಲ್ಲ, ಪರ್ಫೆಕ್ಟಾಗಿ ನಿಂತ್ಕೊಳ್ಳುತ್ತೆ ನಿಮಗೆ. ಅದಕ್ಕೆ ನಾನು ಹೇಳಿದ್ದು ಎಣ್ಣೆ ಹಾಕಬೇಕು ಅಂತ, ನೀರು ಹಾಕಬಾರ್ದು. ಸೊ ಆ ಮಸಾಲೆ ಏನಿದೆ ನೋಡಿ ತುಂಬ ಚೆನ್ನಾಗೈತೆ. ಅದರಲ್ಲೇ ಖಾರ ಇದೆ, ಮತ್ತು ನಮಗೆ ಪುದೀನ, ಕೊತ್ತಂಬರಿ ಎಲ್ಲ ಫ್ಲೇವರ್, ಕರ್ಬೇವಿನ ಸೊಪ್ಪು ಎಲ್ಲ ಫ್ಲೇವರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಬೈಂಡಿಂಗ್ ಚೆನ್ನಾಗಿ ಕುತ್ಕೊಳ್ಳುತ್ತೆ ನಮಗೆ.
ನೋಡಿ ಈ ಥರ ಒಂದಕ್ಕೊಂದು ಹಾಕ್ಬಿಟ್ಟು ಇಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ, ಅಥವಾ ಬ್ರೆಡ್ ಕ್ರಮ್ಸು ಅಥವಾ ದಪ್ಪ ರವೆ ಯಾವುದಾದ್ರೂ ಪರವಾಗಿಲ್ಲ, ಅಥವಾ ಕಾರ್ನ್ಫ್ಲೋರು. ಇಲ್ಲಿ ಒಂದು ಎರಡು ಚಮಚದಷ್ಟು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ನಾನು ಈ ರವೆನೇನಿದೆಯೋ ಅದನ್ನು ಹಿಂಗೆ ನೋಡಿ ಈ ಥರ ಮಾಡ್ಕೊಂಡು ಮಾಡಿಕೊಂಡು ಈ ಥರ ಫ್ರೈ ಮಾಡ್ಕೊಳ್ಳೋದು. ಮಾಮೂಲಿ ಒಂದು ಐದರಿಂದ ಹತ್ತು ನಿಮಿಷದಲ್ಲೆಲ್ಲ ನಮಗೆ ರೆಡಿ ಆಗೋಗುತ್ತೆ. ಇದಕ್ಕೆ ಫ್ರೈ ಮಾಡೋಕ್ಕೆ ನಾವು ಕಾದಿರೋ ಎಣ್ಣೆನೇ ಹಾಕ್ಕೊಳ್ಬೇಕು. ಆವಾಗ ನಮಗೆ ಬೇಗನೂ ಆಗುತ್ತೆ ಮತ್ತು ಆ ಟೇಸ್ಟನ್ನು ಚೇಂಜ್ ಆಗೋಲ್ಲ. ಮೇಲ್ಗಡೆ ಬೇಕಿದ್ದರೆ ಇದು ಫ್ರೈ ಎಲ್ಲ ಆದಮೇಲೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ನಿಂಬೆಹಣ್ಣು ರಸ ಎಲ್ಲ, ನಾನು ನಿಂಬೆಹಣ್ಣು ರಸನ ಹಾಕಿದ್ದೀನಿ, ಬಟ್ ಅದು ಸ್ಕಿಪ್ ಆಗೋಗಿದೆ ಎಡಿಟ್ ಆಗೋ ಎಡಿಟ್ ಮಾಡಬೇಕಾದ್ರೆ. ಸೊ ನಿಂಬೆಹಣ್ಣು ರಸ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಯೂಶ್ವಲಿ ಏನು ಮಾಡ್ತೀವಿ ಅಂದರೆ ಫಿಶ್ ಫ್ರೈದು ಪೌಡ್ರ್ ಸಿಗುತ್ತೆ ಅಂಗಡೀಲಿ, ತೊಗೊಂಬರ್ತೀವಿ. ಅಥವಾ ಮನೇಲೇ ಮಾಡೋಂಗಿದ್ರೆ ನಾವು ಮೈದಾ, ಕಾರ್ನ್ಫ್ಲೋರು, ಅಕ್ಕಿಹಿಟ್ಟು, ಅಚ್ಕಾರದ ಪುಡಿ ಎಲ್ಲ ಹಾಕ್ತೀವಿ. ಈ ಥರ ಗ್ರೀನ್ ಮಸಾಲೆ ಹಾಕ್ಬಿಟ್ಟು ಒಂದು ಸಲ ಮಾಡಿ ಐದೇ ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ. ನಾನು ಹೇಳ್ದಂಗೆ ಇದು ಜಾಸ್ತಿ ಹೊತ್ತು ಮ್ಯಾರಿನೇಟ್ ಮಾಡೋದು ಇಲ್ಲ. ಏನಿಲ್ಲ ಅಂದರೆ ಮಿನಿಮಮ್ ಹತ್ತೇ ನಿಮಿಷ, ಮ್ಯಾಕ್ಸಿಮಮ್ ಎಷ್ಟೊತ್ತು ಬೇಕಾದರೂ ಹತ್ತೇ ನಿಮಿಷ ಸಾಕು. ಯೂಶ್ವಲಿ ಫಿಶ್ ಎಲ್ಲ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳುತ್ತೆ. ನಾವು ಮಿಕ್ಸಿಗೆ ಉಪ್ಪೆಲ್ಲ ಹಾಕಿದ್ವಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರೈಬ್ ಕೊಟ್ಟು ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ತ್ರೀ ಲೈಕ್ ಇದೆಯಲ್ಲ, ಅಲ್ಲಿ ಒಂದು ತ್ರೀ ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗ್ಬರಲ್ಲ. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್.